ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಆರೋಗ್ಯವಂತರಾಗಿ ಇರಬೇಕು ಎಂದರೆ ಮೊದಲು ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಆದರೆ ಈ ವಾರ್ಡಿನ ಸ್ಥಳೀಯರ ಗೋಳು ಕೇಳುವವರು ಯಾರೂ ಇಲ್ಲ. ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರಸಭೆ ವ್ಯಾಪ್ತಿಯ 25ನೇ ವಾರ್ಡಿನಲ್ಲಿ ಬರುವ ಮುಸ್ಲಿಂ ಸಮುದಾಯದ ಕಬರ್ಸ್ತಾನ್ ಮುಂಭಾಗದ ಚರಂಡಿಗಳಲ್ಲಿ ಕೊಳಚೆ ನೀರು ನಿಂತುಕೊಂಡಿದ್ದು ಗಬ್ಬು ನಾರುತ್ತಿದೆ. ಮನೆಗಳ ಸುತ್ತಲೂ ಇರುವ ಚರಂಡಿಗಳಲ್ಲಿ ಕೊಳಚೆ ನೀರು ಸರಿಯಾಗಿ ಹರಿಯದೆ ಒಂದೇ ಕಡೆ ನಿಂತಿದ್ದು, ಸೊಳ್ಳೆಗಳ ಕಾಟದಿಂದ ತಪ್ಪಿಸಿಕೊಳ್ಳಲು ಜನರು ಪ್ರತಿನಿತ್ಯ ಹರಸಾಹಸ ಪಡುವ ಸ್ಥಿತಿ ಉದ್ಭವವಾಗಿದೆ. ಈ ವ್ಯಾಪ್ತಿಗೆ ನಗರಸಭೆಯ ಮೂರು ಸದಸ್ಯರು ಬರುತ್ತಾರೆ. ಇಲ್ಲಿಯವರೆಗೂ ಸ್ಥಳೀಯರ ಸಮಸ್ಯೆ ಸರಿಪಡಿಸಲು ಮುಂದಾಗಿಲ್ಲ. ಮಳೆಗಾಲದಲ್ಲಿ ಮಳೆ ಬಂತು ಅಂದರೆ ರಸ್ತೆಯ ನೀರು ಎಲ್ಲ ಮನೆಯ ಒಳಗೆ. ಒಂದು ರೀತಿ ಈ ಸ್ಥಳ ಸಂಪೂರ್ಣ ಕೆರೆಯಾಗಿ ಪರಿವರ್ತನೆಗೊಳ್ಳುತ್ತದೆ. ಕಳೆದ 20 ವರ್ಷದಿಂದ ನಮ್ಮ ಈ ಸಮಸ್ಯೆ ಇದೆ. ಆದರೆ ಇಲ್ಲಿಯವರೆಗೂ ಯಾರೂ ಕೂಡ ಇದಕ್ಕೆ ಸರಿಯಾದ ಪರಿಹಾರ ಕಂಡು ಹಿಡಿದಿಲ್ಲ. ಚುನಾವಣೆಯ ಸಂದರ್ಭದಲ್ಲಿ ಮತ ಕೇಳಲು ಬರುತ್ತಾರೆ. ಆದರೆ ಇಂಥ ಸಮಸ್ಯೆಗಳು ಇದ್ದ ಸಂದರ್ಭದಲ್ಲಿ ಬರುತ್ತಾರೆ, ಹಾಗೆಯೇ ಹೋಗುತ್ತಾರೆ. ಸಮಸ್ಯೆ ಸರಿಪಡಿಸಿಕೊಡುವುದಿಲ್ಲ ಎಂದು ಸ್ಥಳೀಯರು ಸ್ಥಳೀಯ ನಗರಸಭಾ ಸದಸ್ಯರ ಹಾಗೂ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದು 25ನೇ ವಾರ್ಡ್ ನಗರಸಭೆ ವ್ಯಾಪ್ತಿಯಲ್ಲಿ ನಮ್ಮನೆ ಬರುತ್ತೆ. ಇಲ್ಲಿ ಚರಂಡಿ ಏನು ಯಾವಾಗಲೂ ಕ್ಲೀನ್ ಇರೋದೇ ಇಲ್ಲ. ನಮ್ಮ ಕೌನ್ಸಿಲರ್ಗಳು ಬಂದು ಮಾಡಿ ಹೋಗ್ತಾರೆ. ಆದ್ರೆ ಇದಕ್ಕೆ ಶಾಶ್ವತ ಪರಿಹಾರ ನಮಗೆ ಪರಿಹಾರ ಇನ್ನೂ ಸಿಗ್ಲೇ. ಸಾಯಂಕಾಲ ಎಲ್ಲ ಸಿಕ್ಕಾಪಟ್ಟೆ ಸೊಳ್ಳೆಗಳು, ಅದರಿಂದ ನಮ್ಗೆ ಬಹಳ ತೊಂದರೆ ಆಗ್ತಾ ಇದೆ. ನಾವು ಕೌನ್ಸಿಲರ್ಗಳಿಗೆ ಹೇಳಿದ್ರೆ ಇದರಲ್ಲಿ ಎರಡು ಮೂರು ಜನ ಕೌನ್ಸಿಲರ್ಗಳು ಇದ್ದಾರೆ, ತಶ್ರೀಫು ಇದ್ದಾರೆ, ಇದರಲ್ಲಿ ಜಾಕೀರು ಇದ್ದಾರೆ, ಮತ್ತೆ ಆ ಕಡೆ ವಾರ್ಡ್ನವರು ಇದ್ದಾರೆ. ಅವ್ರು ಏನ್ ಹೇಳ್ತಾರೆ, ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತಾರೆ. ಅವ್ರಿಗೆ ಹೇಳಿದ್ರೆ ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳ್ತಾರೆ. ತೊಂದರೆ ಮಾತ್ರ ನಮ್ಗೆ ಆಗ್ತಾ ಇದೆ. ಇಲ್ಲಿ ನಾವು ಹೇಳಿ ಹೇಳಿ ಸಾಕಾಗಿ ಈಗ ನಮ್ಮ ಕೈಯಿಂದ ಹೇಳಲಿಕ್ಕೆ ಆಗ್ತಾ ಇಲ್ಲ. ನಮ್ಗೆ ಏನಾಗುತ್ತೆ ಅಂದ್ರೆ ಇಲ್ಲಿ ನೋಡಿ, ಈ ಚರಂಡಿಯಲ್ಲಿ ಯಾವಾಗ್ಲೂ 24 ಗಂಟೆ ನೀರು ನಿಂತಿರುತ್ತೆ. ನೀರಾಗುತ್ತೆ. ಯಾಕಂತ ಹೇಳಿದ್ರೆ ಈ ಕಡೆಯಿಂದ ಬರೋ ನೀರೆಲ್ಲ ಇಲ್ಲಿ ಬಂದು ಸೇರುತ್ತೆ. ಆ ಜನದ ಗಲ್ಲಿ ಕಡೆಯಿಂದ ಬಂದಿದ್ದೆಲ್ಲ ನೀರು ಈ ಕಡೆ ಸೇರುತ್ತೆ. ಮತ್ತೆ ಆ ಕಡೆ ನೆಹರು ನಗರ ಮೇಲ್ಗಡೆಯಿಂದ ಬರೋ ನೀರೆಲ್ಲ ಇಲ್ಲಿ ಬರುತ್ತೆ. ಇಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ಒಂಥರ ಚಂಬು ತರ ಆಗ್ಬಿಟ್ಟಿದೆ. ಇಲ್ಲಿ ಯಾವಾಗ್ಲೂ ಇಲ್ಲಿ ನೀರು ಇರುತ್ತೆ. ಇದು 15-20 ವರ್ಷದಿಂದ ನಮ್ಗೆ ಇದೇ ರೀತಿ ಪ್ರಾಬ್ಲಮ್ ಬರ್ತಾ ಇದೆ ಸರ್. ಇದಕ್ಕೆ ಏನಾದ್ರು ಒಂದು ಪರಿಹಾರ ಮಾಡ್ಕೊಡಿ, ಇಲ್ಲಾಂದ್ರೆ ಚರಂಡಿ ಆದ್ರೂ ಮುಚ್ಕೊಡಿ.
ನಮ್ಮ ಸಮಸ್ಯೆ ಏನು ನೋಡಿ, ಈ ಚರಂಡಿ ನೋಡಿ, ಎಷ್ಟು ವರ್ಷ ಆಯ್ತು ನಾವು ಸಣ್ಣವಾಗಿಂದ ನೋಡ್ತಾ ಇರೋದು. ಚರಂಡಿ ಹೀಗೆ ಕೊಳ್ತದ್ದು. ಇಲ್ಲಿ ತಂಡಾಸಿ ನೀರ್ ಬಿಟ್ರೆ ಮನೆಯೊಳಗೆಲ್ಲ ಕೆಟ್ಟ ವಾಸನೆ. ಈ ನೀರಂತೂ ಹೋಗೋದೇ ಇಲ್ಲ, ಇಲ್ಲೇ ಜಾಮ್, ಕೆಟ್ಟ ಸೊಳ್ಳೆ ಎಲ್ಲ ಹರಿದು ಕಾಯಿಲೆ ಬಿದ್ರೆ ಯಾರು ಜವಾಬ್ದಾರ ಅದಕ್ಕೆ? ಇದೆಲ್ಲ ನೋಡಿ, ಅದು ಮೇಲೆ ಹಾಕಿದ್ದಾರೆ, ಮತ್ತೆ ತಿರ್ಗಿ ಅದ್ರೊಳಗೆ ಬೀಳತ್ತೆ ಅದು. ಇದು ನೋಡಿ, ಕಾಡು ಬೆಳೆದಿಟ್ಟಿದ್ದಾರೆ. ರಾತ್ರಿ ಬಂದ್ರೆ ಇಲ್ಲಿ ಹೆದರಿಕೆ ಆಗತ್ತೆ. ಹಾವು ಗೀವು ಎಲ್ಲ ಎಂತ ಎಲ್ಲ. ಇದಕ್ಕೆಲ್ಲ ಯಾರು? ಈ ರೋಡ್ ಅಂತೂ ನಾವು ಸಣ್ಣ ಮಕ್ಕಳಿದ್ದಾವಾಗಿಂದ ಹುಟ್ಟಿದಾವಾಗ್ಲೂ ನೋಡ್ತಾ ಇರೋದು. ಇದು ಇಂಪ್ರೂವ್ ಆಗೋದೇ ಇಲ್ಲ. ಎಲೆಕ್ಷನ್ ಟೈಮಿಗೆ ಬಂದು ನಮ್ಗೆ ಅದ್ ಮಾಡ್ತಾರೆ, ಇದ್ ಮಾಡ್ತಾರೆ, ಅದು ಇದು ಅಂತ ಹೇಳ್ತಾರೆ. ಆಮೇಲೆ ಮಣ್ಣು ತಿರ್ಗಿನೂ ನೋಡ್ಲಿಕ್ಕೆ ಬರೋದಿಲ್ಲ ಯಾರು.
ಅದಕ್ಕೆಲ್ಲ ಯಾರು ಹೋಗಿ ಹೇಳ್ಬೇಕು? ಎಲ್ಲೋಗಿ ಗೆದ್ದ ಮೇಲೆ ಅವ್ರದ್ದು ಮುಖ ಇಟ್ಲಾಗ ಕಾಣೋದೇ ಇಲ್ಲ. ಅವ್ರು ಎಲ್ಲೋದ್ರು ಏನಾದ್ರು ಅಡ್ರೆಸ್ಸೇ ಇಲ್ಲ ಅವ್ರದ್ದು. ಮತ್ತೆ ಎಲೆಕ್ಷನ್ ಬರಬೇಕು, ಎಲೆಕ್ಷನ್ ಬರೋ ಟೈಮಿಗೆ ಬರ್ತಾರೆ ಇಲ್ಲಿ.
ಏನೇ ಆಗಲಿ, ಸಾರ್ವಜನಿಕರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವ ಸಾಗರ ನಗರಸಭೆ ಅಧಿಕಾರಿಗಳು, ಸ್ಥಳೀಯ ಸದಸ್ಯರುಗಳಾದ ಸೈಯದ್ ಜಾಕೀರ್, ತಸ್ರೀಫ್ ಇಬ್ರಾಹಿಂ ಹಾಗೂ ಉಷಾ ಗುರುಮೂರ್ತಿ ತಕ್ಷಣ ಸಮಸ್ಯೆ ಇರುವ ಈ ಸ್ಥಳಕ್ಕೆ ಭೇಟಿ ನೀಡಿ ಗಬ್ಬು ನಾರುತ್ತಿರುವ ಚರಂಡಿಗಳನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎನ್ನುವುದೇ ಸುದ್ದಿಮನೆಯ ಆಶಯವಾಗಿದೆ.